ವಿದ್ಯಾರ್ಥಿಗಳೇ, ಈ ಭಾಗದಲ್ಲಿ ನಾವು S S L C ವಾರ್ಷಿಕ ಪರೀಕ್ಷೆಗಳಿಗೆ ಕೇಳಲಾದಂಥ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ವಾರ್ಷಿಕ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಸವಿವರವಾಗಿ ಅಧ್ಯಯನ ಮಾಡೋಣ. ಅರವತ್ನಾಲ್ಕನೇ ಪ್ರಶ್ನೆ, ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯ ಉತ್ಪನ್ನಗಳನ್ನು ಹೆಸರಿಸಿ ಪ್ರತಿಯೊಂದರ ಉಪಯೋಗವನ್ನು ಬರೆಯಿರಿ ಅಂತ ಹೇಳ್ಯಾರ. ಹೌದಾ? ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯಲ್ಲಿ ಎಷ್ಟನೇದು? ಅರವತ್ನಾಲ್ಕನೇ ಪ್ರಶ್ನೆ ನೋಡಿರಿ. ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯಲ್ಲಿ ಬಿಡುಗಡೆಯಾಗುವಂಥ ಉತ್ಪನ್ನಗಳು ಯಾವಪ್ಪ ಅಂದ್ರೆ ಹೈಡ್ರೋಜನ್ ಅನಿಲ, ಕ್ಲೋರಿನ್ ಅನಿಲ, ಸೋಡಿಯಂ ಹೈಡ್ರಾಕ್ಸೈಡ್. ಹೌದಾ? ನೆಕ್ಸ್ಟ್ ಒಳಗೊಂಡಿರುವ ಬ್ರೈನ್ ದ್ರಾವಣ. ಇಲ್ಲಿ ಉಪಯೋಗಗಳು, ಹೈಡ್ರೋಜನ್ನ ಉಪಯೋಗಗಳು, ಇದನ್ನು ಇಂಧನವಾಗಿ ಬಳಸ್ತೀವಿ, ಕೃತಕ ಬೆಣ್ಣೆ ತಯಾರಿಕೆಯಲ್ಲಿ ಬಳಸ್ತೀವಿ, ರಸಗೊಬ್ಬರಗಳಿಗೆ ಮತ್ತು ಅಮೋನಿಯಾ ತಯಾರಿಕೆಗೆ ನಾವು ಇದನ್ನು ಬಳಸ್ತೀವಿ. ನೆಕ್ಸ್ಟ್ ಕ್ಲೋರಿನ್ನ ಉಪಯೋಗಗಳು, ನೀರಿನ ಶುದ್ಧೀಕರಣದಲ್ಲಿ ಬಳಸ್ತೀವಿ. ನೆಕ್ಸ್ಟ್ ಈಜುಕೊಳಗಳ ಸ್ವಚ್ಛಕಾರಿಯಾಗಿ ನಾವು ಕ್ಲೋರಿನನ್ನು ಬಳಸ್ತೀವಿ. ಸೋಂಕುನಾಶಕವಾಗಿ ಮತ್ತು ಕೀಟನಾಶಕವಾಗಿ ನಾವು ಕ್ಲೋರಿನನ್ನು ಬಳಕೆ ಮಾಡ್ತೀವಿ. ಹೌದಾ? ಮುಂದಿನ ಪ್ರಶ್ನೆ, N A O H, C O H taken twice, H two ಮತ್ತು ಸಿ ಎಲ್ ಟು ವಸ್ತುಗಳು ನಿಮಗೆ ನೀಡಲಾಗಿದೆ. ಇವುಗಳಲ್ಲಿ ಯಾವ ವಸ್ತುಗಳನ್ನು ಬಳಸಿಕೊಂಡು ನೀವು ಚಲುವೆ ಪುಡಿಯನ್ನು ತಯಾರಿಸುವಿರಿ? ಚಲುವೆ ಪುಡಿಯ ರಾಸಾಯನಿಕ ಹೆಸರು ಮತ್ತು ಅದರ ಒಂದು ಉಪಯೋಗವನ್ನು ಬರೆಯಿರಿ ಅಂತ ಹೇಳ್ಯಾರ. ಹೌದಾ? ಅರವತ್ತೈದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸೋಡಿಯಂ ಹೈಡ್ರಾಕ್ಸೈಡ್ ಒಳಗೊಂಡಿರುವ ಅರವತ್ತ ಐದನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ. ಇಲ್ಲಿ sodium hydroxide, next sodium hydroxide, calcium hydroxide, hydrogen ಮತ್ತು ಕ್ಲೋರಿನ್ ವಸ್ತುಗಳನ್ನು ನಿಮಗೆ ನೀಡಲಾಗಿದೆ. ಯಾವ ವಸ್ತುಗಳನ್ನು ಬಳಸಿಕೊಂಡು ನೀವು ಚಲುವೆ ಪುಡಿಯನ್ನು ತಯಾರಿಸುವಿರಿ ಅಂತ ಕೇಳ್ಯಾರ. ಚಲುವೆ ಪುಡಿಯನ್ನು ತಯಾರಿಸಬೇಕಾಗಿತ್ತಂದ್ರೆ ನಾವು ಏನು ಮಾಡ್ತೀವಿ? Calcium hydroxide C A O H ಕ ಕ್ಲೋರಿನ್ ಅಯಾನನ್ನು ಮಿಕ್ಸ್, ಕ್ಲೋರಿನ್ ಅನಿಲವನ್ನು ಮಿಕ್ಸ್ ಮಾಡಿದ್ರೆ ನಮಗೇನು ಸಿಗುತ್ತಾ? C A O C L two ಸಿಗುತ್ತೆ. ಹೌದಾ? ಅದಕ್ಕೆ ಏನಂತ ಕರಿತೀವಿ ನಾವು? ಚಲುವೆ ಪುಡಿ ಅಂತ ಕರಿತೀವಿ. ನೆಕ್ಸ್ಟ್ ಚಲುವೆ ಪುಡಿಯನ್ನು ತಯಾರಿಸ್ತೇವೆ. ಅದರ ರಾಸಾಯನಿಕ ಹೆಸರು ಏನಂತ ಕರಿತೀವಿ? C A O C L two ಅಂದ್ರೆ ಕ್ಯಾಲ್ಸಿಯಂ ಆಕ್ಸಿ ಕ್ಲೋರೈಡ್ ಅಂತ ಕರಿತೀವಿ. ಮತ್ತು ಅದರ ಒಂದು ಉಪಯೋಗವನ್ನು ಬರೆಯಿರಿ. ಚಲುವೆ ಪುಡಿಯನ್ನು ನಾವೇನು ಮಾಡ್ತೀವಿ? ಲ್ಯಾಂಡ್ರಿ ಅಂದರೆ ಇಸ್ತ್ರಿ ಅಂಗಡಿಯಲ್ಲಿ ಬಟ್ಟೆಯನ್ನು ಸ್ವಚ್ಛಗೊಳಿಸಲು ನಾವು ಬಳಸುತ್ತೇವೆ.
ನೆಕ್ಸ್ಟ್ ಅರವತ್ತ್ನಾಲ್ಕನೇ ಪ್ರಶ್ನೆ, ನೀಲಿ ಲಿಟ್ಮಸ್ ಕಾಗದವನ್ನು ಉಪಯೋಗಿಸಿಕೊಂಡು ಒಂದು ದ್ರಾವಣವನ್ನು ಪ್ರತ್ಯಾಮ್ಲೀಯ ದ್ರಾವಣವೆಂದು ಹೇಗೆ ಗುರುತಿಸುವಿರಿ? ನೀಲಿ ಲಿಟ್ಮಸ್ ಕಾಗದವನ್ನು ಉಪಯೋಗಿಸಿಕೊಂಡು ಒಂದು ದ್ರಾವಣವನ್ನು ಪ್ರತ್ಯಾಮ್ಲೀಯ ದ್ರಾವಣವೆಂದು ಹೇಗೆ ಗುರುತಿಸುವಿರಿ ಅಂತ ಕೇಳ್ಯಾರ. ಯಾವ ಸಂದರ್ಭದಲ್ಲಿ ಒಬ್ಬ ರೈತ ತನ್ನ ಜಮೀನಿನ ಕೃಷಿ ಜಮೀನ್ ಯಾವ ಸಂದರ್ಭದಲ್ಲಿ ಒಬ್ಬ ರೈತ ತನ್ನ ಕೃಷಿ ಭೂಮಿಯ ಮಣ್ಣಿಗೆ ಅರಳಿದ ಸುಣ್ಣವನ್ನು ಬೆರೆಸುತ್ತಾನೆ ಅಂತ ಕೇಳ್ಯಾರ. ಇವೆರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಳಿದಂತಹ ಪ್ರಶ್ನೆಗಳು. ಹೌದಾ? ನೋಡ್ರಿ, ಅರವತ್ತೈದನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಇಲ್ಲಿದೆ. ನೆಕ್ಸ್ಟ್ ಅರವತ್ತಾರನೇ ಪ್ರಶ್ನೆ, ನೀಲಿ ಲಿಟ್ಮಸ್ ಕಾಗದವು ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ಬಣ್ಣವನ್ನು ಬದಲಾಯಿಸುವುದಿಲ್ಲ. ಹೌದಾ? ನೀಲಿ ಲಿಟ್ಮಸ್ ಪೇಪರ್ ಏನು ಮಾಡಂಗಿಲ್ಲ, ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ತನ್ನ ಬಣ್ಣವನ್ನು ಬದಲಾಯಿಸುವುದಿಲ್ಲ ಅಂತ ಹೇಳ್ತೀವಿ. ಹೌದಾ? ನೆಕ್ಸ್ಟ್ ಎರಡನೇ ಕ್ವಶನ್, ಮಣ್ಣಿನ ಅತಿ ಆಮ್ಲೀಯ, ಇದು ಆತ್ಮೀಯ ಆಗ್ಯದ, ಮಣ್ಣಿನ ಅತಿ ಆಮ್ಲೀಯ ಗುಣ ಹೆಚ್ಚಾದಾಗ ಒಬ್ಬ ರೈತ ಏನು ಮಾಡ್ತಾನ, ತನ್ನ ಕೃಷಿ ಭೂಮಿಗೆ ಅರಳಿದ ಸುಣ್ಣವನ್ನು ಬೆರೆಸುತ್ತಾನೆ. ಈ ಮಣ್ಣಿನಲ್ಲಿ ಎಚ್ ಪ್ಲಸ್ ಅಯಾನುಗಳ ಸಾರತೆ ಹೆಚ್ಚಾಗಿರ್ತದೆ. ಯಾವ ಮಣ್ಣಿನಲ್ಲಿಪ್ಪ ಅಂದ್ರೆ ಈ ಒಂದು ಆ ಒಂದು ರೈತನ ಕೃಷಿ ಭೂಮಿಲಿ ಎಚ್ ಪ್ಲಸ್ ಅಯಾನುಗಳ ಸಾರತೆ ಜಾಸ್ತಿ ಆಗಿರ್ತದೆ. ಅರಳಿದ ಸುಣ್ಣವನ್ನು ಹಾಕಿದಾಗ ಓ ಎಚ್ ಮೈನಸ್ಗಳ ಸಂಖ್ಯೆ ಅದ್ರ ಜೊತೆ ವರ್ತಿಸಿದಾಗ ಎರಡು ಏನಾಗುತ್ತಪ್ಪ ಅಂದ್ರೆ ತಟಸ್ಥ ಆಗ್ತವೆ. ಹೌದಾ? ನೆಕ್ಸ್ಟ್, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸಗಳನ್ನು ಬರೆಯಿರಿ ಅಂತ ಹೇಳ್ಯಾರ. ಹೌದಾ? ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸಗಳು. ಆಮ್ಲಗಳು ಹುಳಿ ರುಚಿ ಹೊಂದಿವೆ, ಪ್ರತ್ಯಾಮ್ಲಗಳು ಕಹಿ ರುಚಿ ಹೊಂದಿವೆ. ನೆಕ್ಸ್ಟ್, ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ, ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ಹೌದಾ? ಆಮ್ಲಗಳು ಹೈಡ್ರೋಜನ್ ಅಯಾನುಗಳನ್ನು ಹೊಂದಿವೆ, ಪ್ರತ್ಯಾಮ್ಲಗಳು ಹೈಡ್ರಾಕ್ಸೈಡ್ ಅಯಾನುಗಳನ್ನು ಹೊಂದಿವೆ. ಆಮ್ಲಗಳು ವಿದ್ಯುತ್ತಿನ ಉತ್ತಮ ವಾಹಕಗಳು, ಪ್ರತ್ಯಾಮ್ಲಗಳು ವಿದ್ಯುತ್ತಿನ ಅವಾಹಕಗಳು ಅಂತ ಕರಿತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ತರಗತಿಯನ್ನು ವೀಕ್ಷಿಸಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ನಾವು ಜೀವಶಾಸ್ತ್ರ ವಿಭಾಗಕ್ಕೆ ಸಂಬಂಧಿಸಿದಂತೆ ಜೀವಕ್ರಿಯೆಗಳು ಎಂಬ ಅಧ್ಯಾಯದ ಕುರಿತು ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆಯನ್ನು ಮಾಡೋಣ. ಮತ್ತೊಮ್ಮೆ ಧನ್ಯವಾದಗಳು.